Hi friends, ನಾನು ನಿಮ್ಮ ಪ್ರೀತಿ mantesh amragol. ಏನಪ್ಪ ಅಂದ್ರೆ ಇವತ್ತು 5000 ರೂಪಾಯಿ ಬೆಟ್ಟಿಂಗ್ ಅಂದ ಒಂದು ವಿಡಿಯೋ ಮಾಡತ್ತೀವಿ. ಏನಪ್ಪ ಅಂದ್ರೆ 5000 ರೂಪಾಯಿ ಬೆಟ್ಟಿಂಗ್ ಐತಿ. ಏನಪ್ಪ ಅಂದ್ರೆ ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲೇ ಇದು ತಡ್ರಿ, ಇದು ಮ್ಯಾಲ ಯಾವ ಥರ ಐತಿ ಕೆಳಗುನು ಅದೇ ಥರನ ಸೇಮ್ ಜೋಡಿಸ್ಬಿಟ್ರಂದ್ರೆ ಗೆದ್ದವರಿಗೆ 5000 ರೂಪಾಯಿ ಐತಿ.
The game.
ಇದ್ರೊಳಗೆ ಫಸ್ಟ್ನೇಕ ಯಾರು ಜೋಡಿಸಲ್ಲ ಅದ್ರೊಳಗೆ ಇಬ್ರು ಆರಿಸ್ತೀವಿ, ಅವ್ರಿಬ್ರು ಫೈನಲ್ ಹೋಗ್ತಾರ. ಅದ್ರೊಳಗೆ ಯಾರು ಗೆಲ್ತಾರ ಅವ್ರಿಗೆ 5000 ರೂಪಾಯಿ ರಿಯಲ್ ಕ್ಯಾಶ್ ಬಹುಮಾನ ಐತಿ. ಸ್ಟಾರ್ಟ್ ಮಾಡೋಣ ತಡ್ರಿ. ನೋಡ್ರಿ ಅಂಕಲ, ಮ್ಯಾಲ ಹೆಂಗಿರ್ತೈತಿ ತಳಗ ಹಂಗ ಸೇಮ್ ಇದು ಮಾಡ್ಬೇಕಾ.
ಏ ಗೊತ್ತಾಯ್ತು ತಗೋರಿ, ಏನ್ ಆಗ್ಲೆಲ್ಲ ಹೇಳಾಕ್ತೀರಿ?
ಒಬ್ಬೊಬ್ರಿಗೆ ಒಂದೊಂದು ಚಾನ್ಸ್. ಸರಿ ಇದ್ರೆ ಹೇಳ್ತೇವೆ, ಮತ್ತೆ ಇನ್ನೊಂದು ಚಾನ್ಸ್ ಒಂದ್ ಸರಿ ಇಟ್ರು.
Okay brother.
Okay ಬಾಮ, ನೀನು ಫಸ್ಟ್ ಮಾಡು.
ನೀವೇ ಇಲ್ಲ ಇಲ್ಲ, ನೀವು ಮಾಡಿ.
ಸಣ್ಣಾಗಿ ನೀನು ಫಸ್ಟ್. ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಸಣ್ಣ ಸಣ್ಣ ನಾ ಫಸ್ಟ್. ಎಲ್ಲ ಚೇಂಜ್ ಮಾಡ್ಕೊಡ್ತೀನಿ.
ಹಾ ಓಕೆ ಸ್ಟಾರ್ಟ್.
ಹಾಂ, ಓಕೆ ಸ್ಟಾರ್ಟ್. 5000 ರೂಪಾಯಿ ನನ್ನ ಹೆಸರು, 5000 ರೂಪಾಯಿ.
ಏ ಬ್ಯಾಡ ತಡ್ರಿ, Comedy ಅಲ್ಲಿ ತಡ್ರಿ, ಇದು Comedy ಅಲ್ಲ, ಸೀರಿಯಸ್ ಆಗಿರಿ.
ಸೀರಿಯಸ್? ಓಕೆ, ಅದಕ್ಕೆ ನಾವು ಖುಷಿ ನಮ್ಗೆ, ನಾವು ಆಡ್ತೇವೆ ಗೇಮ್.
ಅದು ಕರೀತಾರೆ. ಎಲ್ಲರಿಗೂ ತೋರ್ಸು, ಎಲ್ಲರಿಗೂ ತೋರ್ಸು, ನಿಮಗೂ ತೋರ್ಸು, ಅವ್ರಿಗೂ ತೋರ್ಸು.
ಹೌದು, ಎಲ್ಲರೂ ತೋರಿಸ್ರಿ, ಎಲ್ಲರೂ ಎಲ್ಲರೂ ಮಗ ತೋರಿಸ್ರಿ, ಎಲ್ಲರೂ ಮಗ ತೋರಿಸ್ರು.
ಏ ಇಡಾಕ ಮೊದಲ ಹಿಂಗ್ ಮಲ್ಸಾಡ್ ಇಡ, ಏನ್ ನೋಡತ್ತೀಯ?
ವಾ ಹಸಿನ ಕಲ್ಕೊಂಡೆ.
ಹಾಂ,
ತಡಿ ತಡಿ.
ಟ್ವಿಂಗ್ ಟೈನ್ ಟೈನ್. ಏಯ್ ಇರ್ಲಿ ಸುಮಾರು. ಟ್ವೈನ್ ಟೈನ್ ಟೈನ್ ಟ್ವೈನ್ ಟ್ವೈನ್.
ಓಕೆ ಮುಗೀತಾ?
ತಡಿ ತಡಿ. ಟ್ವೈನ್ ಟ್ವೈನ್.
ಅಲ್ಲ ಮುಗೀತಾ ಅಂತ ಹೇಳ್ರಿ. ಓಕೆ ಮುಗೀತಾ?
ಹಾಂ,
ಒಂದ್ ಕರೆಕ್ಟ್ ಐತಿ.
ಒಂದು ನಾಲ್ಕು ಕರೆಕ್ಟ್ ಮಾಡ್ಬೇಕಾ?
ಹಾ
ಆಯ್ತು, ಮುಗೀತ ಮುಗೀತ, ಸರಿ.
ಇಲ್ಲ ಇಲ್ಲ ಇಲ್ಲ, ಇನ್ನೊಂದ್ಸಲ ಐತಿ, ಒಂದ್ ಕರೆಕ್ಟ್ ಐತಿ, ಇನ್ನೊಂದ್ ಚಾನ್ಸ್ ಐತಿ ಅವ್ರಿಗೆ.
One chance.
ಒಂದ್ ಕರೆಕ್ಟ್ ಐತೆ, ಆದ್ರ ಯಾವ್ದಂತ ಕರೆಕ್ಟ್ ಐತೆ ಅಂತ ಹೇಳಂಗಿಲ್ಲ. ಒಂದ್ ಕರೆಕ್ಟ್ ಐತಿ,
ಓಕೆ ಓಕೆ okay.
ಅಂದ್ರೆ ನಾಲ್ಕು ಕರೆಕ್ಟ್ ಮಾಡ್ಬೇಕಾ?
ಕರೆಕ್ಟ್ ಮಾಡ್ಬೇಕು.
DJ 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 control. ನಾನೇ ಕೆಲಸ 5000 ರೂಪಾಯಿ.
ಏ ಅಲ್ಲ, ಆರಾಮ್ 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 ಆರಾಮಾಗಡ್ರಿ.
ಹಾಂ, ಆರಾಮ ಮಾಡಿ, ಆರಾಮ ಮಾಡು, ಆರಾಮ ಮಾಡು.
ಬಡ ಬಡ ಟೈಮ್ ಹಿಂದಾರ್ಗು ಅವಕಾಶ ಮಾಡ್ಕೊಡ್ಬೇಕು.
ನಾನು ಪಾಳೆ ಹಚ್ಚಿದ್ದೇನೆ. ಏ ಬರ್ರಿ ಹೋಗ್ಬರ್ರಿ ನಾವು.
ಹಾಂ, ತಡಿಪ್ಪ.
ಅಕ್ಕ ಪಾಸ್ ಆಗ್ಲಕ್ಕ ಹಿಂದಿನ ಪಾಳೆ ಕಚ್ಚಿ ಇಲ್ಲಿ.
ಫಾಸ್ಟ್. ಏ ತಡಿ ತಡಿ ಸುಮ್ಮನೆ.
ए अर्जुन तू देख देखो नहीं वेट मत ना ಕೂತು
ಹಾ ಓಕೆ ಆಯ್ತಾ?
ಹಾಂ,
ಹಾ ಕ್ಯಾನ್ಸಲ್.
नहीं वो
ಏ ಕ್ಯಾನ್ಸಲ್, ಹಿಂದೆ ಹೋಗಕ್ಕ, ಯಾವುದು ಕೊಡಿಲ್ಲ ಹೋಗು.
ಇದು ಆಗ್ಲಿಲ್ವಾ?
ಹಾ ಸ್ಟಾರ್ಟ್ ಮಾಡವಿ. ಗೆದ್ದವ್ರಿಗೆ ಐತಿ ರಿಯಲ್ ಕ್ಯಾಶ್ 5000 ರೂಪಾಯಿ, ರಿಯಲ್ ಹಾರ್ಡ್ ಕ್ಯಾಶ್ ಕೊಡತ್ತೇವಿ.
ಆರಾಮ್ ಸಿಟಿ ಬಸ್ ಹೋಗಿ ಆಧಾರ್ ಕಾರ್ಡ್ ಬಿಟ್ಟು.
ಹಾ ಇಲ್ಲಿ ಮೈಕ್ ಐತಿ ಇದ್ರ ಡಬ್ಬಿ ಮೇಲೆ.
ಹಾಂ,
ಬಡ ಬಡ
ಆತಾ?
ಒಂದ ಕರೆಕ್ಟ್ ಐತಿ,
देख ಚಾನ್ಸ್ ಅದಕ್ಕೆ.
ಬರೋಬರ್ ಬೀಚ್ ಏನ್ ಕರ.
ಒಂದ್ ಕರೆಕ್ಟ್ ಐತಿ, ಇನ್ನು ಮೂರು ಕರೆಕ್ಟ್ ಇಡ್ಬೇಕ.
ಹ್ಞೂ,
ಎರಡು ಕರೆಕ್ಟ್ ಅದಾವ.
ಇನ್ನೊಂದು ಚಾನ್ಸ್ ಮತ್ತೆ ಚಾನ್ಸ್ ಇಲ್ಲ ಆಮೇಲೆ.
ಅಪ್ಪಿ ಚಾನ್ಸ್.
ಹಾಂ, ಏ ಹಾಂ, ಇರಲಿ ಇರಲಿ. ಹಾಂ, ಬರ್ಬರ್ ಕರೆ.
ಎರಡು ಕರೆಕ್ಟ್ ಅದಾವ. ಓಕೆ ಮುಗೀತಾ? ಮುಗೀತಾ? ರಿಯಲ್ ಗೇಮ್ ಆಟಿದೆ. ರೂಲ್ಸ್ ಹೆಂಗಂತ ಗೊತ್ತಾಗಿರ್ಬೇಕಲ್ಲ ನಿಮ್ಗೆ. ಬರ್ರಿ ನೋಡೋಣ ಇವ್ರು ಏನು ಮಾಡ್ತಾರೆ. ಮಾಡ್ರಿ ಅಂಕಲ.
ಓಕೆ, ಮುಗೀತಾ? ಎರಡು ಕರೆಕ್ಟ್ ಅದಾವು.
ಇನ್ನೊಂದ್ಸಲ.
ಹಾಂ, ಇನ್ನೊಂದು ಚಾನ್ಸ್.
ಬೆಂಕಿ.
ಹಾಂ, ಎರಡು ಕರೆಕ್ಟ್ ಅದಾವ, ಎರಡು ಕರೆಕ್ಟ್ ಅದಾವು.
Okay okay.
Okay, ನೆಕ್ಸ್ಟ್.
ಹಾಂ, ಎರಡು ಕರೆಕ್ಟ್ ಅದಾವು.
ಇದು ಕರೆಕ್ಟ್.
ए बार नहीं देखी मैं, सच्ची नहीं देखी मैं।
ಓಕೆ, ಮುಗೀತಾ? ಕ್ಯಾನ್ಸಲ್ ಇಂದ.
ಅಯ್ಯೋ, ಏನು ಹಣೆ ಬಾರ ಯಾರು ಇಟ್ಟಿದ್ದ ನಂಬರ್?
ಏ ಪಾಳ್ಯ ಚಕ್ಕ ಹಂಗೆ ನಿಂತೆ.
ಅಕ್ಕ ಅಕ್ಕ, ಲಾಸ್ಟ್ ಲಾಸ್ಟ್.
ಇಲ್ಲ
ಏ ನಾ ನನ್ನ
ಏ, ಆಗಿನ ಆಡ್ಲ ತುಬಿಕಿ ಚುಪ್ಪ.
ಮುಗೀತಾ? ಒಂದು ಎರಡು ಕರೆಕ್ಟ್ ಅದಾವು.
ಯಾರು ಕರೆಕ್ಟ್ ಅದಾವ ಹೊಡೆದಾರೆ ಹೊಡ್ತಾ.
ನೋಡ್ಕೊಳ ನಾವು.
ಹೌದಾ ಹುಲಿಯ? ಹಾಂ, ಪಟ್ಟ ಮಾಡೆ.
ಏ ಸುಮ್ಮನೆ ಅಂಕಲ್.
ಅಯ್ಯೋ, ಮಾಡಲಿ. ಹಾಂ,
ಬಡ ಬಡ ಇನ್ನಾರ ಅವಕಾಶ ಕೊಡ್ಬೇಕಲ್ಲಿ ಹುಲಿ.
ಪಟ್ ಪಟ್ ಅವಕ್ಕೆ
ಹ್ಞೂ, ಆಯ್ತಾ? ಕ್ಯಾನ್ಸಲ್ ಇಂದು.
ಸರಳ
ಎಲ್ಲಪ್ಪ ನೋಡ್ಕೊಂಡ್ ಆಗಲ್ಲ ಇದೆ ಮಾಡೋದ್ನಾಗ.
ಎಲ್ಲ ಚೇಂಜ್ ಆಗತ್ತೆ ಹೋಗಿ.
ಚೇಂಜ್ ಮಾಡ, ಚೇಂಜ್ ಮಾಡ.
ಆಯ್ತಾ? ಎರಡು ಕರೆಕ್ಟ್ ಅದಾವ್ರಿ.
ಇನ್ನೊಂದು ಮಾಡ್ಬೋದಾ?
ಹಾಂ, ಇನ್ನೊಂದ್ಸಲ ಒಟ್ಟು ಎರಡು ಕರೆಕ್ಟ್ ಅದಾವ ನೋಡ್ರಿ. ಅದು ಯಾವ್ದಂತ ಹೇಳಂಗಿಲ್ಲ.
ಹಾಂ, ರಾಣಿ ಹೊಡತ್ ಮಾಡಿದಳ ರಾಣಿ.
ಓಕೆ, ಮುಗೀತಾ? ಹಾಂ, ಕ್ಯಾನ್ಸಲ್ ಹೋಗ್ರಿ.
ಸರಳ ಹಿಂದೆ
ತುಂಬ ಜಾವ್.
ಸ್ಟಾರ್ಟ್.
5,000 ನಂದ ಇವತ್ತ.
ಹಿಂದೆ ಹಗ್ಗ ಎಲ್ಲ ಕರೆಕ್ಟ್ ಅದ.
ಮುಗೀತ್ ನೋಡಿ.
ಓಕೆ, ಮುಗೀತಾ? ಒಂದು ಕರೆಕ್ಟ್ ಐತಿ, ಒಂದು ಕರೆಕ್ಟ್ ಐತಿ. ಇನ್ನು ಮೂರು ಇಟ್ರೆ 5000.
ಒಂದು ಕರೆಕ್ಟ್ ಐತೆ ಅಂದ್ರೆ I think.
नहीं देता ले बस.
ಸಮೀಪದಿ ಒಂದ ಕರೆಕ್ಟ್ ಐತಿ ದೋಸ್ತ. ಇನ್ನು ಮೂರು ಇಡು ಬಡಾನ ಬಡ ಬಡ ಇನ್ನಾರು ಚಾನ್ಸ್ ಕೊಡ್ಬೇಕಲ್ಲೇ.
ಹಾಂ, ಪಟ್ ಹೇಳಿ.
ತಡೀರಿ.
ಅಯ್ಯ ನೀನು ತಡಿ ಅಂದ್ರೆ. ಹಾಂ, ತಾಬಿಡ್ತು ಬಿಡ.
ಬೆಂಕಿ ಹತ್ತಾಳೆ. ಹಿಂದೆ ಹೋಗಿ, ಹಿಂದೆ ಹೋಗಿ.
ಕ್ಯಾನ್ಸಲ್ ಹಿಂದಡಿ.
ಅಣ್ಣ, ಒಂದ್ ಗೆದ್ದವ್ರಿಗೆ 500 ಇಡ್ರಿ. ಯಾರು
ಏ ಹಂಗಿಲ್ಲ, ಏನು ತಾವು ಆರಾಮ್ ಕುಂದ್ರಸ್ಬೋದು ನೀವು ಕರೆಕ್ಟಾಗಿ.
ಇಲ್ಲ ಅಕ್ಕ, ತಾಬಡ್ ತಗೊಳಕ್ಕ ಅದ.
ಹ್ಞೂ.
ಇದ್ರೊಳಗೆ ಒಟ್ಟು ಇಬ್ಬರಿಗೆ ಚಾನ್ಸ್ ಇರ್ತದೆ. ಬಡ ಬಡ ಕುನ್ಸಕ
ಇವ್ರು ಕಾಣಂಗಿಲ್ಲ, ಹೈಟ್ ಮಾಡ್ಬೇಕು.
ಏನ ಮಾಡ್ಯಾರ ಇವ್ರು.
ಅಕ್ಕ, ಕುರ್ಚಿ ಐತಿ ಕುರ್ಚಿ.
ಅಕ್ಕ, ಎರಡು ಕರೆಕ್ಟ್ ಅದ ನೋಡು, ಎರಡು ಕರೆಕ್ಟ್ ಅದಾವ.
ಹಾಂ,
ಇನ್ ಎರಡು ಕರೆಕ್ಟ್ ಇಟ್ರಂದ್ರೆ 5000. Yes, correct. ಈ ಕಡೆ ಫಸ್ಟ್ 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 ಆಗ್ಯಾರ, ಫಸ್ಟ್ ಆಗ್ಯಾರ. ಇನ್ನೊಬ್ರ ಆರ್ಸ ಮಟ್ಟ ಕುಂದ್ರಕಲ್ಲಿ ಅಲ್ಲಿ ಕುಂದ್ರ ಕುಂದ್ರ ಕುಂದ್ರ. ಏ ಇಲ್ಲ, ಕುಂದ್ರ ಕುಂದ್ರ. ಆಯ್ತು ಆಯ್ತು, ಇನ್ನೊಬ್ರ ಅದ ತಡಿ, ಅವ್ರು ಕೂಡ ಗೆಲ್ಬೇಕು ನೀನ.
ಆಯ್ತು.
ಒಬ್ಬ ಅಭ್ಯರ್ಥಿನ RCB, ಅದ್ರೊಳಗೆ ಇದ್ರೊಳಗೆ ಇನ್ನೊಬ್ರು ಯಾರು ಗೆಲ್ತಾರ ಅವ್ರನ್ನ ಫೈನಲ್ ಹೋಗಾರ ಅವ್ರು. ಅವ್ರಿಗೆ 5000 ಐತಿ. ಹಾ, ಆಡ್ರಿ.
ಈಗ ಚೇಂಜ್ ಮಾಡ್ತೀರಿ ಹೆಂಗ? ಕರೆಕ್ಟ್.
ಕರೆಕ್ಟ್ ಐತೆ? ಒಂದ ಕರೆಕ್ಟ್ ಐತಿ.
ಚೇಂಜ್ ಮಾಡಿಲ್ಲ ಈಗ.
ಇನ್ನೂ ಆಡಿಲ್ಲ ಅವ್ರು, ಚೇಂಜ್ ಮಾಡ್ರಿ.
ಅಲ್ಲ, ಅವ್ರ ಅಷ್ಟ ಇಟ್ರು ಅಂತಂದ್ರ ಅವ್ರ. ಹಾ, ಆಡ್ ಚೇಂಜ್ ಮಾಡಿ, ಎಲ್ಲ ಚೇಂಜ್ ಮಾಡಿ ಮಾಡ್ರಿ.
ಇಲ್ಲ, ಏನು ಚೇಂಜ್ ಮಾಡಿಲ್ಲ. ಎಷ್ಟು ನೋಡ್ರಿ, ಇಂದ ಕರೆಕ್ಟ್ ಐತಂದ್ರೆ ಇದ ಇಲ್ಲಿ ಬರಲಿ,
ಆಡ್ರಿ, ನೀವು ಆಡ್ರಿ.
ಹ್ಮ್
ಇದ ಇಲ್ಲಿ ಬರಲಿ, ಇದು ಇಲ್ಲಿ ಬರಲಿ.
ಕ್ಯಾನ್ಸಲ್ ನಿಂದವ್ರಿ. ಯಾಕೆ ಕುಂದ್ರಕ್ಕ ನೀನ?
ಏ, ಒಂದಾತಮ್ಮಿ.
ನೀ ಕುಂದ್ರ ಗೆದ್ದೆ, ನೀ ಕುಂದ್ರ ಹೋಗು.
ಓಯ್, ಒಂದಾತಿದ,
ನೀವು ನೋಡಂಗಿಲ್ಲ ಈಗ.
ಹಾ, ಇಲ್ಲ, ಅದ ಕ್ಯಾನ್ಸಲ್ ಐತಿ ನಿಂದವ್ರಿ.
ಒಂದಾತು ಈಗ. ಅಯ್ಯ, ಒಂದಕ್ಕೆ ಒಂದು ಮತ್ತೆ ಒಂದು ಕರೆಕ್ಟ್ ಐತಂದ್ರೆ
ಒಂದ ಕರಿ ಆಗೈತೆ ತಿಂದವ್ರಿ. ಆಗ ಮತ್ತೆ ಇಟ್ರಲ್ಲ ಹೋರಿ.
ಆಗಡೆ ಹ್ಞೂ ಆಯ್ತು.
ಹಾ, ಬರ್ರಿ. ಏ ಪಾಳ್ಯಾಕ ಹಚ್ಚಿರೋ, ಪಾಳ ಸ್ಟೇಟ್ ಇರ್ತೈತಿ.
ಅಂಕಲ್ ಬಂದ ನೋಡ್ತಾರ್ರಿ. ಈಗ ಒಬ್ರಂತ ಗೆದ್ದಾರ ತೋರ್ಸವ್ರನ್ನ. ಅವ್ರು ಗೆದ್ದಾರ, ಅವ್ರು ಕೂಡ ಇನ್ನೊಬ್ರನ್ನ ಫೈನಲ್ ಹಾಕ್ಬೇಕೀಗ.
Winner winner winner.
ಮೈಕಲ್ಲಿ ಇಲ್ಲ, ಇಲ್ಲಿ ಈಗ ಅವ್ರು ಕೂಡ ಗೆದ್ದಾರನ್ನ ಫೈನಲ್ ಹಾಕ್ಬೇಕು ಇನ್ನೊಬ್ರನ್ನ. ಹಾ ಮಾಡಿ ಅಂಕಲ್. ಇಟ್ರಿ.
ಹಾ.
ಎರಡು ಕರೆಕ್ಟ್ ಅದ ನೋಡ್ರಿ, ಎರಡು ಕರೆಕ್ಟ್ ಅದಾವ ಇವರು.
ಹುಲಿಯ ಹುಲಿಯ
ಎರಡು ಕರೆಕ್ಟ್ ಅದಾವ 5000.
ಮೂರ್ ಜಾಮೂನ್ ತಿಂದು ಯಾರು ಕರೆಕ್ಟ್ ಮಾಡ್ಯಾರ?
ಹುಲಿಯ ಹುಲಿಯ.
ಏ ಇವ್ರ ಮುಂದ್ ಬರಾಕತ್ತಾರ ಇವ್ರ.
ಏ ಏನ್ ನಿಂದ್ರೋರಿ ಪಾರ, ಹಿಂದ್ ನಿಂದ್ರೋರಿ,
ಏ ಏ ಇಲ್ಲಿ ಏ ಎಲ್ಲಪ್ಪನ ಹಿಂದಿಂದ್ರಪ್ಪ.
ಏನ್ ನಿಂದ್ರಿ? ಓಕೆ ಮುಗೀತ್ರಿ, ಕ್ಯಾನ್ಸಲ್ ನಿಂದೋರಿ.
ಅಯ್ಯ
ಅಯ್ಯಯ್ಯ,
ಎರಡು ಅಂದ್ಮೇಲೆ ಇನ್ನು ಎರಡು ಕೂಡಿಸ್ಬೇಕು ಮರೆ.
ಸುಡು ಸುಡ ಇಲ್ಲದ್ರಿ.
ಹಾ ಓಕೆ ಇಟ್ಟಿ. ಒಂದ್ ಕರೆಕ್ಟ್ ಐತೆ, ಒಂದ್ ಕರೆಕ್ಟ್ ಐತೆ, ಇನ್ನು ಮೂರು ಕುಂದ್ರಸ್ಬೇಕ.
ಹ್ಞೂ
ಮತ್ತ ಅವ್ನ್ ಇರೋದ ಒಂದೈತಿ.
ಹಾ ಕರೆಕ್ಟಾಗಿ ಹೆಂಗೆ ಕುಂದ್ರಸ್ತೀರ ಅವ್ರಿಗೆ 5000 ಐತೆ. ಹೆದರಂಗಿಲ್ಲ, ನಾಚೋಂಗಿಲ್ಲ. ಅಲ್ಲ ಅಲ್ಲ ಅಲ್ಲ, ಏನೋ ಒಂದು ಹೊಸದು ಮಾಡಾತನೋ ಯಪ್ಪ ಇವ. ಕರೆಕ್ಟ್ ಇಟ್ಟ್ಯಾ? ಆಯ್ತು, ನೀನು ಹಿಂದೋಗು. ನೆಕ್ಸ್ಟ್ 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 ಅವಿ ಬಂದ್ಲ? ಅವಿ
ನೆಕ್ಸ್ಟ್ ತೂ ಜಾವ ದೀದಿ.
ತುಜ್ ಕರ ಪಟ್ ಪಟ್ ಕರೆ.
ಹಾ ಬಡ ಬಡ ತಡಿ. ಮೇಡಮ್ ಬಂದ್ರು, ಮೇಡಮ್ ಬಂದ್ರು. ಈಗ ಆ ಕಡೆ ಈ ಕಡೆ ಇಟ್ರು, ಈ ಕಡೆ ಆ ಕಡೆ ಇಟ್ರು.
ಹುಬ್ಬಳ್ಳಿಯ ರಾಣಿ.
ಮುಗೀತಾ?
ಹಿಂದೆ ಹೋಗಕ್ ಅಡ್ಡಿಲ್ಲ.
ಎರಡು ಕರೆಕ್ಟ್ ಅದಾವು.
ಹಾ
ಲಲ್ಲ. ಓಕೆ ಮುಗೀತಾ? ಕ್ಯಾನ್ಸಲ್. ಏ ಪಾಳ್ಯ ಕಚ್ಚಿರಿ ನೀವು, ಪಾಳ್ಯ ಏನ್ ಅಡ್ಡ ಸರ್ದ ಬಿಡ್ತಿರಲ್ಲ.
ಪಾಳಕೈತಿ ಬಾ ಪಾಳಕೈತಿ. ಏ ಎಲ್ಲ ಬಾ ಹಿಂದೆ.
ಹಾ ಅವಿ ಬಂದ್ಲಿ ಏನೋ ಮಾಡ್ಬೋದು ತಡಿ, ಅವಿ ಬಂದ್ಲಿ ಏನೋ ಮಾಡ್ಬೋದು.
ಐತ್ರಿಪ್ಪ ನಂದ.
ಹಾ ಹಾ ಏನೋ ಹೊಸದೇನೋ ಮಾಡಾಕತ್ಲ ಅವಿ. ನೋಡ್ಕೊಂಡೋಗಳಿಕೆ
ಏ ನೈ ನೈ ನೈ
ಏ ನೋಡಿಲ್ಲ.
ಇಲ್ಲ.
ಇಲ್ಲ.
ಎಸ್ ಗದ್ದಿ ಬಾ. ಬಾಯ್ ಇಬ್ರು ಗೆದ್ರ ನೋಡ. ಕೈ ಕೊಡಿಲ್ಲ ಅವಿ, ಕೈ ಕೊಡಿಲ್ಲ, ಕೈ ಕೊಡಿಲ್ಲ.
ಇವ್ರಿಬ್ರು ಫೈನಲ್ ಆದ್ರಿ.
ಇಲ್ಲಿ ನೋಡ್ಬರ್ರಿ, ನೋಡ್ಬರ್ರಿ, ನೋಡ್ಬರ್ಲಿಕ್ಕಿದ.
ಮಗುವಿಗೆ ಚಪ್ಪಾಳೆ.
ಇವ್ರಿಬ್ರು ಗೆದ್ರ ಇಲ್ಲ ಲೋಕ ತೋರ್ಸ ಸಹಾಯ ಮಾಡ್ರಿ ಅಲ್ಲಿ. ಹಾ ನೆಕ್ಸ್ಟ್ ಇವ್ರಿಬ್ರು ಗೆದ್ದಾರ. ಈಗ ಫೈನಲ್ ಇವ್ರಿಬ್ರಿಗೆ ಹೋರಿ, ಇವ್ರಿಬ್ರ ಫೈನಲ್ ಸರಿ. ಈ ಕಡೆ ಎಲ್ಲ ಸೋತ್ ಕಾಸ ಹೋಗಿವಿ. ಫೈನಲ್ ಇಬ್ರ ನೀವ.
ಮತ್ ಇಬ್ರಿಗೂ ಬಹುಮಾನ ಅಂದ್ರಿ.
ಸೋತಂತ ಗಣ್ಯ ವ್ಯಕ್ತಿಗಳು ಬೇಜಾರಾಗಿ
ಇದ್ರೊಳಗೆ ಯಾರು ಗೆಲ್ತಾರ ಅವ್ರಿಗೆ 5000.
ಟಾಟಾ ಪೀಸ್ ಟಾಟಾ.
ಕುಂತಿದ್ದಾರೆ. ತಲೆ ಕೆಡ್ಸಾಕಬೇಡ್ರಿ, ತಲೆ ಕೆಡ್ಸಾಕ್ರಿ.
ಇದ್ರ ಈಗ ಇವ್ರಿಬ್ರೊಳಗೆ ಯಾರು ಗೆಲ್ತಾರ ಅವ್ರಿಗೆ 5000 ರೂಪಾಯಿ ಐತಿ.
ಸೋತಾರಿಗೆ ಒಂದ್ ಜ್ಯೂಸ್ ಐತಿ.
ಮತ್ತೆ ಆ ಜ್ಯೂಸ್ ಕೂಡ ಅವ್ರಿಗೆ.
ಆ छोड़ ಜಲ್ದಿ ಜಲ್ದಿ
ತಡಿ ತಡಿ ತಡಿ, ಏಯ್ ಸುಮ್ಕೊಂಡ್ರಿ. ಯಾರು ಏನು ಹೇಳಂಗಿಲ್ಲ, ಇದ್ರಾಗ ಮಾತಾಡೋಂಗಿಲ್ಲ ಯಾರು.
ಜಲ್ದಿ ಚಲ ಅಗ್ಗೆ ಕರ.
ಏನ್ ಸರ್, ಏನ್ ಸರ್, ಏನ್ ಸರ್? ಹಾ ಸ್ಟಾರ್ಟ್. ಇದ್ರೊಳಗೆ ಯಾರು ಗೆಲ್ತಾರ ಅವ್ರಿಗೆ 5000 ರೂಪಾಯಿ ಐತಿ.
ಹಾ
ಹಾ ಭಾಳ ಭಾಳ ಬಿರ್ಸಿನ ಪಂದ್ಯ ಇದೆ. ಮುಗಿತನ?
ಕರೆಕ್ಟ್ ಇಟ್ರು.
ಭಾಳ ಭಾಳ ಬಿರ್ಸಿನ ಪಂದ್ಯ ಇದೆ. ಕನ್ಫ್ಯೂಸ್ ಮಾಡಕ್ ಅಂತಿರ್ತಾರ ಅವ್ರ.
ಅಯ್ಯೋ ಇಲ್ಲೇ ಹೋಯ್ತ.
ಒಂದ್ಸಲ ಬಡ ಇಟ್ಟು ಸರಿಬೇಕಲ್ಲ, ಹಿಂದಾರ ಅವಕಾಶ ಮಾಡ್ಕೊಡ್ಬೇಕು. ಒಂದ್ ಕರೆಕ್ಟ್ ಐತಿ ನೋಡ್ರಿ, ಒಂದ್ ಕರೆಕ್ಟ್ ಐತಿ, ಇನ್ನು ಮೂರು ಇರ್ಬೇಕು.
ಒಂದ್ ಕರ
ಹಾಂ
ಜಲ್ದಿ ಕರೋ ಜಿ.
ಬಡ ಬಡ ಮಾಡ್ಬೇಕಲ್ಲೇ 5000 ಬೇಕಂದ್ರ ಎಷ್ಟ್ರ ಮಂದಿ ಅಷ್ಟ್ರು ಹಿಂದ ಹೋಗದೆ.
ये मत जी, 5000 के बारे में जल्दी करो जी, मैं लगाना अभी. ಅಯ್ಯೋ ಈ ಸಲ ಕರೆಕ್ಟ್ ಇಟ್ಲ.
ಮುಗಿತಾ? ಮುಗಿತಾ? ಓಕೆ ಏನ್ ಸರಿ.
ಸರಿ ಸರಿ.
ಹಾ ಏ ಹಿಂದ್ ಬಳಕ್ ಬಾಕ, ನೀನ್ ನೋಡ್ಬೇಡ, ಯಾಕೆ ನೋಡ್ತಿ? ಕರೆಕ್ಟ್ ಆದ್ರೆ ಹೇಳ್ತೇವಿಲ್ಲ ನಾವು. ಹಾ ಓಕೆ ಮುಗೀತಾ? ಹಾ ಹಿಂದ್ ಬಾವಿ. ಒಂದು ಸಾರಿ, ಒಂದ್ ಕರೆಕ್ಟ್ ಐತಿ, ಒಂದ್ ಕರೆಕ್ಟ್ ಐತಿ, ಒಂದ್ ಕರೆಕ್ಟ್ ಐತಿ, ಒಂದ್ ಕರೆಕ್ಟ್ ಐತಿ.
ಏ ಒಂದು ಗಾಡಿ ಐತಲ್ಲ.
ಮುಗೀತಾ? ಏನ್ ಬಾ, ಏನ್ ಬಾ.
एक भी नहीं।
ಹಾ, ಏಕ್ भी नहीं।
जल्दी करो।
ಹಾ, ಬಡ ಬಡ. ಏ ಸುಮ್ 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 ಸುಮ್. ಹಾ, ಮಾಡ ಮಾಡ. ನಾ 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 ಜೋಡಿಸ್ಬೇಕಾಗೈತಮ್ಮ. ಎರಡು ಕರೆಕ್ಟ್ ಅದಾವು, ಎರಡು ಕರೆಕ್ಟ್ ಅದಾವು.
ಧಾರವಾಡ ಮನೆ ನಮ್ ಕಡೆ ಬಿಡು ಮತ್ತೆ.
ಕ್ಯಾನ್ಸಲ್.
ಏ ಯಾಕೆ ಕ್ಯಾನ್ಸಲ್ ಅಂದ್ರೆ ಮತ್ತೆ?
ಕ್ಯಾನ್ಸಲ್ ಆಯ್ತು, ಮುಗೀತು ನಿಂದು. ಇಟ್ಟ್ಯಾ? ಎರಡು ಕರೆಕ್ಟ್ ಅದಾವು, ಎರಡು ಕರೆಕ್ಟ್ ಅದಾವು. 5000 ರೂಪಾಯಿ ಗೆದ್ದಾರಿಗೆ. ಮೈ ಕೊಡ್ತೀಯ. ಓಕೆ, ಮುಗೀತಾ? ಇದ ಫೈನಲ್. ಇನ್ನೊಂದ್ಸಲ ಯೋಚನೆ ಮಾಡ್ತೀಯ ನೋಡು, ಇನ್ನೊಂದ್ಸಲ ಯೋಚನೆ ಮಾಡ್ತೀಯ ನೋಡು, ಮತ್ತೆ ಆಮೇಲೆ ಇದು ಮಾಡ್ಬೇಡ. ಹಾ, ಯೋಚನೆ ಕರೆಕ್ಟ್ ಆಗಿಡ. ಓಕೆ, ಆಯ್ತಾ? ಹಾ, ಓಕೆ ಓಕೆ, ಆಯ್ತಾ? ಆಯ್ತಾ? ಹಾ, ಆಯ್ತಾ?
कितने करेक्ट है?
ಇನ್ ನಡಿ.
कितने करेक्ट है?
ಆಯ್ತು, ಕೊಟ್ಟೇನಿಲ್ಲ, ಆಗಲ್ಲ. ಒಂದ್ಸಲ ಕೊಟ್ಟಿದ್ದೆ ನಂಗೆ ಏನ್ ಸರಿ. ಹಾ,
ए
ಸುಮ್ಮನೆ ಕುಂದ್ರ, ಸುಮ್ ಕುಂದ್ರ.
हाँ
ಅದ್ಮಾನ ಐತಿಲ್ ಗೇಮ್.
हाँ ರೈಟ್. हाँ ರೈಟ್.
ಆಯ್ತಾ? ತೊಂದ್ರೆ ಒಂದ್ ಕರೆಕ್ಟ್ ಐತಿ ನೋಡು.
ಯಾರು?
ಹಾ, ಸಾರಿ, ಎರಡು ಕರೆಕ್ಟ್ ಐತಿ. ಮುಗಿತಾಳ ಕತೆ ಹಾಕಿದ್ವಿ. ಎರಡು ಕರೆಕ್ಟ್ ಐತಿ, ಇನ್ನು ಎರಡು ಇಡ್ಬೇಕ. ಓಕೆ, ಮುಗಿತಾ?
ಅಕ್ಕ.
ಕ್ಯಾನ್ಸಲ್. ಹಾ, ಮುಗಿತಾ? ಕ್ಯಾನ್ಸಲ್. ಹಿಂದೆ ಕ್ಯಾನ್ಸಲ್ ಹೋಗ. ಹಾ, ಮುಗಿತಾ? ಭಾಳ ಭಾಳ ಬಿಡಿಸಿನ ಪಂದ್ಯ. ಇಬ್ರು ನೋಡುವ 5000 ರೂಪಾಯಿ ಲಾಭ.
हाँ
ಮುಗಿತಾ? ಒಂದು ಕರೆಕ್ಟ್ ಇಲ್ಲ, ಪೀಚೆ ಜಾವು. ಒಂದು ಕರೆಕ್ಟ್ ಇಲ್ಲ. ಹಾ ಹಾ, ಓಕೆ, ಮುಗೀತಾ? ಎರಡು ಕರೆಕ್ಟ್ ಅದಾವು. ಹಾ, ಎರಡು ಕರೆಕ್ಟ್ ಅದಾವು. ಗೆದ್ರಿ ಹುಡುಗಿನ ಗೆಲ್ಬೋದು. ಭಾಳ ಚುರುಕಿಂದ ಐತಿ ಹುಡುಗಿ, ಗನ ಮಜಾ ಆಡತತಿ. ಬಡ ಬಡ ಅಲ್ಲಿ ಹಿಂದೆ ಆಡೋರದಾರ, ಬಡ ಬಡ ಆಡ್ಬೇಕ.
छोड़ो, ये कोई यहाँ नहीं रख सकती हूँ मैं।
ಹಾ ಹಾ, ಬಡ ಬಡ ಆಡ್ಬೇಕಲ್ಲಿ, ಹಿಂದೆ ಕೆಲಸ ಮಾಡೋರದಾರ. ಹಾ ಹಾ, ಓಕೆ, ಮುಗೀತಾ?
हाँ
ಹಾ, ಹಿಂದಡಿ ಹಿಂದಡಿ ಹಿಂದಡಿ. ಆ ಒಂದ್ಸಲ ಹೇಳಿದ್ನಲ್ಲ ಆಕಿಗೆ.
ಒಂದ್ಸತ ಕೊಟ್ಟೆ.
ಹಾ ಹಾ, ಓಕೆ. ಹಾ, ಯೋಚನೆ ಮಾಡ. ಹಾ, ಸುಮ್ಮನೆ ರೀ ಮರ ನೀವು.
ಏ ಏ ಅವ್ನು ಕರ್ಲಿ ಹಿಂದವನಿಲ್ಲಿ
ಏ ಯಾವ ನೀವು? ಏ ಅಗಲೆ
ಪಡಕ್ ಬಾ ನೀನು ಗೊಂಜಾಳ ಪಡಕ್.
ಸುಮ್ಕೊಂಡ್ರೆ
ಏ ನೀ ಹಿಂದ್ ಬಾ, ಹಿಂದ್ ಬಾ, ನೀ ಹಿಂದ್ ಬಾ. ಭಾಳ ಬಿರ್ಸಿನ ಪಂದ್ಯ ಐತೆ, ಯಾರು ಗೆಲ್ತಾರ ಗೊತ್ತಿಲ್ಲ. ಓಕೆ ಅಕ್ಕ ಮುಗೀತಾ? ಅಕ್ಕ ಇದ್ರಾಗ ಎರಡು ಕರೆಕ್ಟ್ ಅದಾವ, ಎರಡು ಕರೆಕ್ಟ್ ಅದಾವ ಇದ್ರಾಗ, ಇನ್ನು ಎರಡು ಕೊಡಿಸ್ಬೇಕು ಕರೆಕ್ಟಾಗಿ. 5000 ರೂಪಾಯಿ ಗೆಲ್ಬೇಕಾದ್ರ. ಓಕೆ ಮುಗೀತಾ ಅಕ್ಕ? ಓಕೆ ಕ್ಯಾನ್ಸಲ್ ಇಂದ. ಓಕೆ ಹಾ ಅಲ್ಲ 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 ಅಲ್ಲ. ಹಾ ದೇಕ್ ನೋಡ ಫೈನಲ್.
अभी 21 बार पीछे जाना मैं।
ಅಲ್ಲ ಅಲ್ಲ ಫೈನಲ್ ಈಗ ಇನ್ನೊಂದ್ಸಲ ಹೇಳ್ಬೇಕ.
अब एक बार।
नहीं ये और रखे से एक बराबर है क्या आगे बार पूछ रहे हो?
ಅಲ್ಲ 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 ಈಗ ಇದು ಫೈನಲ್ ಏನಿಗಿದೆ?
ಇನ್ನೂ ಪ್ರಯತ್ನ ಮಾಡ್ತೀಯಾ ಅಥವಾ?
ಇದು ಹಿಂಗ ಹಾ
एक से हुआ।
ಹೂವ ಹೂವ.
ಹೂವಾ ವಿನ್ 5000 ರೂಪಾಯಿ. ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್.
अभी
ಎರಡು ಸಲ ಮಾಡಿದ್ಲ, ಎರಡು ಸಲ ಮಾಡಿದ್ಲ ಹಿಡೀಲಿ.
ಆಗ
असली का देना तुम्हें।
5000 ರೂಪಾಯಿ ಗೆದ್ಲ ನೋಡಿ ಹುಡುಗಿ.